ಎಲ್ಲರಿಗೂ ನಮಸ್ತೆ. ನನ್ನ ಕತೆ ನಿಮ್ಮ ಜೊತೆ ಇಂತಿ ನಿಮ್ಮ ತೀರ್ಥಶಿವು ಎನ್ನುವ ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮ್ಮೆಲ್ಲರಿಗೂ ಹೃತ್ಪೂರ್ವಕ ಸ್ವಾಗತ. ನಾನು ನಿಮ್ಮ ತೀರ್ಥಶಿವು. ನಾನೇ ಬರೆದು ವಾಚಿಸುತ್ತಿರುವ ನನ್ನ ಹಿತವಾದ ಸಿಹಿ ಜ್ವಾಲೆ ಕಥೆಯ ಮುಂದುವರೆದ ಭಾಗವಿದು. ಕತೆ ಕೇಳೋಕೆ ಮೊದಲು ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡಿಕೊಂಡು ಕತೆ ಕೇಳಿ. ಬನ್ನಿ ಕತೆ ಕಡೆ ಹೋಗೋಣ. ಬಂದ ದಾರಿಗೆ ಸುಂಕವಿಲ್ಲ ಎನ್ನುವಂತೆ ಮುದ್ದೆ ತಾತನ ಕುಟುಂಬ ಮರಳಿ ಊರಿಗೆ ಹೋಗಿತ್ತು. ಅವರೆಲ್ಲ ಹೋದ ನಂತರ ಮತ್ಯಾರೂ ಆ ವಿಚಾರವಾಗಿ ಐಕ್ಯಳನ್ನು ಮಾತನಾಡಿಸದೆ ಹೋದರೂ ಅವಳು ಮಾತ್ರ ಟೆರೆಸ್ ಮೇಲೆ ತನ್ನನ್ನು ತಾನು ಪ್ರತಿಷ್ಠಾಪಿಸಿಕೊಂಡಿದ್ದಳು. ಸಂದೇಶ್, ನಿನ್ನ ಜೊತೆ ಮಾತಾಡಬೇಕು ಅನಿಸುತ್ತಿದೆ ಕಣೋ, ಆದರೆ ಮಾತಾಡಲ್ಲ. ಆದರೂ ಈ ಸಮಯದಲ್ಲಿ ನೀನು ನನ್ನೊಂದಿಗೆ ಇರಬೇಕಿತ್ತು ಅನಿಸುತ್ತೆ ಎಂದವಳು ತನ್ನ ಜೀವದ ಗೆಳೆಯನನ್ನು ನೆನೆಯುತ್ತಿದ್ದಳು. ಹಾಗೆ ಸಂಜೆ 5ರ ಹೊತ್ತಿಗೆ ರೆಡಿಯಾದ ಐಕ್ಯ, ಅಮ್ಮ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ, ಇವತ್ತು ನನಗೆ ನೈಟ್ ಡ್ಯೂಟಿ, ಇನ್ನೇನಿದ್ರೂ ನಾನು ಬೆಳಗ್ಗೆಯೇ ಬರುವುದು, ರಾತ್ರಿಗೆ ಕಿಟ್ಟು ಹತ್ತಿರ ಊಟ ಕೊಟ್ಟು ಕಳುಹಿಸಿಬಿಡು, ಮೊಸರನ್ನ ಮಾತ್ರ ಬೇಡ, ಕುಸ್ಲಕ್ಕಿ ಗಂಜಿಗೆ ಪುಳಿ ಇಂಜಿ ಮತ್ತು ಉಪ್ಪಿನಕಾಯಿ ಕೊಟ್ಟು ಕಳುಹಿಸಿದ್ರೂ ಸಾಕು. ಮತ್ತು ಐಶು ಅಕ್ಕ ನೀನು ಹುಷಾರು, ರಾತ್ರಿಯ ಹೊತ್ತು ಹೊರಗಡೆ ಹೋಗಬೇಡ, ಮನೆಯೊಳಗೆ ಓಡಾಡುವಾಗ ಎಚ್ಚರದಿಂದ ಓಡಾಡು. ಹಾಗೆ ಕಿಟ್ಟು ನೀನು ಅಷ್ಟೇ ಗೆಳೆಯರ ಜೊತೆ ತಿರುಗಲು ಹೋಗಬೇಡ. ತುಂಬು ಗರ್ಭಿಣಿ ಮನೆಯಲ್ಲಿರುವಾಗ ಯಾರಾದರೂ ಒಬ್ಬರು ಮನೆಯಲ್ಲೇ ಇರಬೇಕು, ಅಮ್ಮನಿಗೆ ಏನೂ ಗೊತ್ತಾಗಲ್ಲ ಎಂದವಳು ಕೊನೆಯಲ್ಲಿ ಚಂದ್ರನ ಬಳಿ ಹೋಗಿ, ಅಚ್ಚ ನೀವು ಊಟ ಮಾಡಿ ಚಂದ ರೆಸ್ಟ್ ಮಾಡಿ, ನನ್ನ ಬಗ್ಗೆ ನೀವೇನೂ ಯೋಚಿಸಬೇಡಿ, ನಿಮ್ಮ ಮಗಳು ವೀಕ್ ಅಲ್ಲ ಎಂದು ಧೈರ್ಯ ಹೇಳಿ ಮನೆಯಿಂದ ಹೊರಡುತ್ತಾಳೆ. ಆದರೆ ಮೊದಲು ಆಸ್ಪತ್ರೆಗೆ ಹೋಗದವಳು ನೇರವಾಗಿ ತನ್ನ ಆತ್ಮೀಯ ಗೆಳತಿ ಸಮನ್ವಿ ಜೋಸೆಫ್ ಅಂದರೆ ಸ್ಯಾಮ್ನ ಸಮಾಧಿಯ ಬಳಿ ಹೋಗಿ ಕೂರುತ್ತಾಳೆ. ಒಂದೈದು ನಿಮಿಷ ಏನನ್ನೂ ಮಾತನಾಡದ ಹೆಣ್ಣು ತನ್ನ ವಾಚ್ ನೋಡುತ್ತಾ, ಟೈಮ್ ಆಯಿತು, ಹೋಗಬೇಕು ಸ್ಯಾಮ್, ಇವತ್ತು ಸ್ವೀಟಿ ಕೂಡ ಇರಲ್ಲ, ಅವಳಿಗೆ ಡೇ ಡ್ಯೂಟಿ. ನಾನೀಗ ಯಾಕೆ ಬಂದೆ ಗೊತ್ತಾ? ನಿನಗೊಂದು ವಿಚಾರ ಹೇಳಬೇಕಿತ್ತು. ನಾನು ಮತ್ತು ಆ ನಿನ್ನ ಮುದ್ದಿನ ತಮ್ಮ ಡೈವರ್ಸ್ ತೆಗೆದುಕೊಳ್ತಾ ಇದ್ದೀವಿ. ನೀನು ನಿನ್ನ ತಮ್ಮ ಪ್ರಿನ್ಸ್ ಬಹಳ ಒಳ್ಳೆಯವನು ಅಂತ ಮಾತ್ರ ಹೇಳಿದ್ದೆ, ಬಟ್ ಅವನೊಬ್ಬ ದೊಡ್ಡ ಸೈಕೋ ಅಂತ ಹೇಳಲೇ ಇಲ್ಲ. ಅವನಿಗೆ ನಾನು ಬೇಡವಂತೆ, ನಾನು ಬೋರಾಗಿ ಹೋದ್ನಂತೆ ಸ್ಯಾಮ್. ನನಗಿಂತ ಸುಂದರಿ ಹುಡುಗಿ ಬಂದಿದ್ದಾಳೆ ಅವನ ಲೈಫ್ಗೆ. ಆದರೂ ನೀನು ಆಸೆ ಪಡ್ತಾ ಇದ್ದ ಹಾಗೆ ನಾನು ಅವನ ಹೆಂಡತಿಯಾಗಿದ್ದೆ. ಆದರೆ ನಮ್ಮ ದಾಂಪತ್ಯಕ್ಕೆ ಹೆಚ್ಚಿನ ಆಯಸ್ಸಿಲ್ಲವಷ್ಟೇ. ಇವತ್ತು ಏನೇನಾಯಿತು ಗೊತ್ತಾ? ನಿನ್ನ ಮುದ್ದಿನ ತಮ್ಮ ಪ್ರಿನ್ಸ್ನ ಅಜ್ಜಿ ತಾತ ಮತ್ತು ಫುಲ್ ಫ್ಯಾಮಿಲಿ ಬಂದಿತ್ತು ಎನ್ನುತ್ತಾ ಇಂದು ನಡೆದ ಎಲ್ಲ ವಿಚಾರವನ್ನು ಸಮಾಧಿಯ ಎದುರು ಹೇಳಿದ ಐಕ್ಯ, ಅವನು ಒಮ್ಮೆಯೂ ನನಗೆ ನೀನು ಬೇಕು ಅಂತ ಹೇಳಲೇ ಇಲ್ಲ. ಇಂತಹ ಕಲ್ಲು ಮನುಷ್ಯನನ್ನೇ ನಾನು ಪ್ರೀತಿಸಿದ್ದು ಅಂತ ನನಗೇ ಅನುಮಾನ ಬಂದು ಬಿಡ್ತು. ಅವನು ಹೇಳಿದ್ದರೂ ನಾನೇನು ಒಪ್ಪಿಕೊಂಡು ಅವನೊಂದಿಗೆ ಹೋಗ್ತಾ ಇರಲಿಲ್ಲ ಬಿಡು. ಕ್ಯಾರೆಕ್ಟರ್ಲೆಸ್ ವ್ಯಕ್ತಿ, ನನಗೆ ಬೇಡ ಎಂದೆಲ್ಲ ಮಾತನಾಡುತ್ತಾ ಒಂದಷ್ಟು ಹೊತ್ತು ಅಲ್ಲೇ ಇದ್ದು ಕೊನೆಗೂ ಆಸ್ಪತ್ರೆಯ ಕಡೆ ಹೋಗುತ್ತಾಳೆ.
ಇಂದು ಅವಳ ಮನವಿಯಂತೆ ಅವಳನ್ನು ಮಕ್ಕಳ ವಾರ್ಡ್ಗೆ ಹಾಕಲಿಲ್ಲ. ಬದಲಾಗಿ ಜನರಲ್ ವಾರ್ಡ್ಗೆ ಹಾಕಿದ್ದರು. ಸ್ವೀಟಿ ಕೆಲಸ ಮುಗಿಸಿ ಮನೆಗೆ ಹೋಗಿದ್ದರಿಂದ ಅವಳಿಗೆ ಕಾಲ್ ಮಾಡಿ ಇಂದು ಕೋರ್ಟ್ ಮತ್ತು ಮನೆಯಲ್ಲಿ ನಡೆದ ಎಲ್ಲ ವಿಚಾರ ಬಗ್ಗೆ ಹೇಳುತ್ತಿದ್ದ ಹೆಣ್ಣನ್ನು ಕರೆದ ಮತ್ತೊಬ್ಬ ನರ್ಸ್, ನಿನ್ನನ್ನು ಮುಖ್ಯ ಡಾಕ್ಟರ್ ಕರೆಯುತ್ತಿದ್ದಾರೆ ಐಕ್ಯ ಎಂದಾಗ ಸರಿ ಎಂದು ಹೋದವಳಿಗೆ ಒಂದು ಪೇಷಂಟನ್ನು ಸ್ಪೆಷಲ್ ವಾರ್ಡ್ಗೆ ಅಡ್ಮಿಟ್ ಮಾಡಬೇಕು ಐಕ್ಯ. ನೀನೇ ಅದರ ಪ್ರೊಸೀಜರ್ಗಳ ಕಡೆ ಗಮನ ಕೊಡು. ಅವರಿಗೆ ನಡೆಯಲು ಆಗುತ್ತಿಲ್ಲ, ಅವರನ್ನು ವಾರ್ಡ್ಗೆ ಶಿಫ್ಟ್ ಮಾಡು. ನಾನು ಬಂದು ನೋಡುವವರೆಗೂ ನೀನು ಅಲ್ಲಿಯೇ ಇರು ಎಂದ ಡಾಕ್ಟರ್ ಮಾತಿಗೆ ಸರಿ ಎಂದವಳು ಪೇಷಂಟ್ ಎಲ್ಲಿ ಎನ್ನಲು ಹೊರಗೆ ವೀಲ್ ಚೇರ್ನಲ್ಲಿ ಕರೆದುಕೊಂಡು ಬರುತ್ತಿದ್ದಾರೆ ನೋಡು, ಹೋಗಿ ಅವರ ಕೇರ್ ತೆಗೆದುಕೋ ಎನ್ನುತ್ತಾರೆ ಸೀನಿಯರ್ ಡಾಕ್ಟರ್. ಸರಿ ಎಂದ ಹೆಣ್ಣು ಹೊರಗೆ ಹೋದರೆ ವೀಲ್ ಚೇರ್ನಲ್ಲಿ ಬರುತ್ತಿದ್ದದ್ದು ಬೇರೆ ಯಾರೂ ಅಲ್ಲ, ಅವಳ ಗಂಡ ಶೌರ್ಯ ಆದಿತ್ಯರಾಜ್. ಥತ್, ಇವನಿಗೆ ಏನಾಗಿದೆ ಅಂತ ಗೊತ್ತಾಗ್ತಾ ಇಲ್ವಲ್ಲ. ತನ್ನದೇ ಅಷ್ಟು ದೊಡ್ಡ ಆಸ್ಪತ್ರೆ ಇದ್ದರೂ ಈ ಪುಟ್ಟ ಆಸ್ಪತ್ರೆಗೆ ಯಾಕೆ ಬರ್ತಾ ಇದ್ದಾನೆ? ಇನ್ಯಾಕೆ ಬರಲು ಸಾಧ್ಯ, ನನ್ನ ಪ್ರಾಣ ತಿನ್ನೋಕೆ ಎಂದು ಮನದಲ್ಲೇ ನುಡಿದರೂ ಮುಖವನ್ನು ಗಂಟಿಕ್ಕಿಕೊಂಡು ಅವನ ಬಳಿ ಹೋಗಿ ತಾನೇ ವೀಲ್ಚೇರ್ ತಳ್ಳಿಕೊಂಡು ಬಂದು ಡಾಕ್ಟರ್ ಹೇಳಿದ ಸ್ಪೆಷಲ್ ವಾರ್ಡ್ನ ಬಳಿ ನಿಲ್ಲಿಸಿ ಎದ್ದು ಒಳಗೆ ಹೋಗು ಎನ್ನಲು, ನನಗೆ ನಡೆಯೋಕೆ ಆಗಲ್ಲ ಹೆಂಡ್ತಿ, ಸೀರಿಯಸ್ ಪೇಷಂಟ್ ನಾನು, ನೀನು ನನ್ನನ್ನು ಸ್ಪೆಷಲ್ಲಾಗಿ ನೋಡ್ಕೋಬೇಕು ಎಂದು ಶೌರ್ಯ ತನ್ನ ಎರಡೂ ಕೈ ಚಾಚಿದರೆ, ಇದೊಂದು ಪ್ರಾರಬ್ಧ ನನಗೆ, ಬೇಡ ಅಂತ ಬಿಟ್ಟರೂ ಮತ್ತೆ ಮತ್ತೆ ಬಂದು ಕೊರಳಿಗೆ ಉರುಳಾಗಿ ಸಾಯುತ್ತಿದೆ ಎಂದು ಅವನಿಗೆ ಕೇಳುವಂತೆಯೇ ನುಡಿದ ಐಕ್ಯ ಅವನ ಕೈಯನ್ನು ತನ್ನ ಭುಜದ ಸುತ್ತ ಬಳಸಿ ಸ್ಪೆಷಲ್ ವಾರ್ಡ್ನೊಳಗೆ ಕರೆದುಕೊಂಡು ಹೋದ ಕೂಡಲೇ ವಾರ್ಡ್ನ ಬಾಗಿಲನ್ನು ತಳ್ಳಿದ ಶೌರ್ಯ ಅವಳನ್ನೇ ಗೋಡೆಗೆ ಒರಗಿಸಿ ಅವಳ ಇಕ್ಕೆಲಗಳಲ್ಲಿ ತನ್ನ ಕೈಯಿಟ್ಟು, ಮತ್ತೆ ಏನು ವಿಶೇಷ ಹೆಂಡ್ತೀ ಎಂದು ರಾಗವಾಗಿ ಕೇಳುತ್ತಾನೆ. ವಿಶೇಷ? ನಿನಗೇನಾಗಿದೆ ಶೌರ್ಯ? ಚೆನ್ನಾಗೇ ಇದ್ದುಕೊಂಡು ಈ ರೀತಿ ಯಾಕೆ ನಾಟಕ ಆಡ್ತಿದ್ಯಾ ಹೇಳು? ನಿನ್ನದೇ ಹಾಸ್ಪಿಟಲ್ ಇದೆ, ಆದರೂ ಇಲ್ಲಿಗೇಕೆ ಬಂದೆ? ಸುಮ್ಮನೆ ನನ್ನನ್ನು ಕೆಣಕುವ ಉದ್ದೇಶ ಅಲ್ವಾ ನಿಂಗೆ? ನೀನೇ ಹೇಳಿದಂತೆ ನಾನು ನಿನ್ನಿಂದ ದೂರವಿದ್ದೀನಿ ತಾನೇ, ಮತ್ತೇನು ನಿನ್ನ ಸಮಸ್ಯೆ ಎಂದವಳು ಅವನ ಕೈಯನ್ನು ಸರಿಸಿ ಮುಂದೆ ಹೋಗಲು ನೋಡುವಾಗ ಮತ್ತೆ ಕೈಯನ್ನು ಅಡ್ಡಬಿಡುವ ಶೌರ್ಯ, ಲೇ ಹೆಂಡ್ತಿ, ನಿಜ ಹೇಳು, ನಿಂಗೆ ನಾನು ಬೇಡವಾ? ಇವತ್ತು ಅಷ್ಟು ಸ್ಟ್ರಿಕ್ಟಾಗಿ ಹೇಳಿದ್ಯಲ್ಲ ಎಂದಾಗ ಗಂಭೀರವಾಗಿಯೇ ಅವನ ಕಡೆ ನೋಡಿದ ಹೆಣ್ಣು, ನೀನೇನು ಮೆಂಟಲ್ಲಾ ಎಂದು ಪ್ರಶ್ನಿಸುತ್ತಾಳೆ. ಅದು ಈಗ ಗೊತ್ತಾಯ್ತಾ ಹೆಂಡ್ತಿ ನಿಂಗೆ? ಮೊದಲೇ ನಿಂಗೆ ಗೊತ್ತಿತ್ತಲ್ಲ? ಹೇಳೆ ಹೆಂಡ್ತಿ, ನನ್ನನ್ನು ಬಿಟ್ಟು ನನ್ನನ್ನು ಮರೆತು ಇರೋಕೆ ಆಗುತ್ತಾ ನಿನ್ನಿಂದ? ನೀನು ನನ್ನನ್ನು ತುಂಬ ಪ್ರೀತಿ ಮಾಡ್ತಾ ಇದೆಯಲ್ವಾ? ಆ ಪ್ರೀತಿಯನ್ನು ಅಷ್ಟು ಸುಲಭವಾಗಿ ಮರೆಯೋಕೆ ಆಗುತ್ತಾ? ನನ್ನನ್ನು ಮರೆಯೋಕೆ ಸಾಧ್ಯನಾ ಹೆಂಡ್ತಿ ಎಂದವನ ಮೋಹಕ ನಗುವನ್ನೇ ನೋಡುವ ಐಕ್ಯ, ಈ ರೀತಿ ನಗ್ತಾ ನಗ್ತಾ ಚೆನ್ನಾಗೇ ಬಾಂಬ್ ಹಾಕಿಬಿಟ್ಟಿಯಲ್ಲ, ಇನ್ನೂ ನಿನ್ನನ್ನು ಲವ್ ಮಾಡ್ತಾ ಇದ್ರೆ ನನ್ನಂತಹ ಹುಚ್ಚಿ ಮತ್ಯಾರೂ ಇರಲ್ಲ ಅಷ್ಟೆ, ಅದಕ್ಕೆ ನಿನ್ನನ್ನು ಬಿಟ್ಟು ಬಂದಿದ್ದು.
ಬಟ್ ಈಗ ನೀನ್ಯಾಕೆ ನನಗೆ ಈ ರೀತಿ ಹಿಂಸೆ ಕೊಡ್ತಾ ಇದೆಯಾ ಅಂತ ಗೊತ್ತಿಲ್ಲ. ನೀನು ಈ ರೀತಿ ಮಾಡುವುದು ನಿನ್ನ ಸೋಕಾಲ್ಡ್ ಮೀಡಿಯಾ ಜನರಿಗೆ ಗೊತ್ತಾದರೆ ನಿನ್ನ ಇಮೇಜ್ಗೆ ತೊಂದರೆ ಆಗಲ್ವಾ? ಸುಮ್ಮನೆ ಇಲ್ಲಿಂದ ಹೋಗು ಎಂದ ಹೆಣ್ಣು ಅವನನ್ನು ತಳ್ಳಿ ಅಲ್ಲಿಂದ ಹೋಗಲು ನೋಡಿದ ಕೂಡಲೇ ಬಾಗಿಲಿಗೆ ಅಡ್ಡಲಾಗಿ ನಿಂತ ಶೌರ್ಯ, ಇನ್ನು ಸರಿಯಾಗಿ ಒಂದು ತಿಂಗಳಿಗೆ ನನ್ನ ಎಂಗೇಜ್ಮೆಂಟ್ ಇದೆ ಹೆಂಡ್ತಿ ಎನ್ನುತ್ತಾನೆ. ತಕ್ಷಣ ಆಶ್ಚರ್ಯದಿಂದ ಅವನನ್ನೇ ನೋಡುವ ಐಕ್ಯ ಒಂದಕ್ಷರವೂ ಮಾತನಾಡಲಿಲ್ಲ. ಶಾಕ್ ಆಯ್ತಾ ಹೆಂಡ್ತಿ ಎಂದವನು ವಿನೋದದಿಂದ ಪ್ರಶ್ನಿಸಿದಾಗ, ಶಾಕೇನೂ ಆಗಿಲ್ಲ, ಮೊದಲೇ ಹೇಳಿದ್ಯಲ್ಲ ಡೈವರ್ಸ್ ಆಗುವವರೆಗೂ ಕಾಯೋಕ್ಕಾಗಲ್ಲ, ಮಂದಿರ ಜೊತೆ ಎಂಗೇಜ್ಮೆಂಟ್ ಮಾಡಿಕೊಳ್ತೀನಿ ಅಂತ. ಮಾಡ್ಕೊ, ನನ್ನಿಂದ ಯಾವ ಅಬ್ಜೆಕ್ಷನ್ ಕೂಡ ಬರಲ್ಲ. ಬರೀ ಎಂಗೇಜ್ಮೆಂಟ್ ಅಲ್ಲ, ನೀನು ಫಸ್ಟ್ ನೈಟ್ ಮಾಡಿಕೊಂಡ್ರೂ ನಾನೇನು ಹೇಳಲ್ಲ. ಅವತ್ತೇ ನೀನು ಅವಳೊಂದಿಗೆ ನಿನ್ನ ಬೆಡ್ರೂಮ್ಗೆ ಹೋದಾಗಲೇ ಅವಳೊಂದಿಗೆ ಬೆಡ್ ಜೊತೆ ಎಲ್ಲಾನು ಶೇರ್ ಮಾಡಿಕೊಂಡಾಗಲೂ ಕೂಡ ನಾನು ಏನನ್ನೂ ಹೇಳಿಲ್ಲ. ಇನ್ನೀಗ ನಾನು ಯಾಕೆ ಶಾಕ್ ಆಗ್ತೀನಿ ಎಂದು ಉಡಾಫೆಯಿಂದ ಹೇಳುತ್ತಾಳೆ ಐಕ್ಯ. ಇಷ್ಟು ಉಡಾಫೆ ಒಳ್ಳೆಯದಲ್ಲ ಹೆಂಡ್ತಿ, ನೀನಾಗಿ ನೀನೇ ನನ್ನ ಹತ್ತಿರ ಬರುವಂತಾದರೆ ಏನು ಮಾಡ್ತೀಯಾ ಎಂದು ಪ್ರಶ್ನಿಸುವ ಶೌರ್ಯ ಅವಳನ್ನೇ ತದೇಕವಾಗಿ ನೋಡುವಾಗ, ಯಾಕೆ ಹೀಗೆ ನೋಡ್ತಾ ಇದೀಯಾ ನೀನು? ನಿಂಗೆ ನಾನು ಬೇಡ ಅಂದಮೇಲೂ ನನ್ನನ್ನು ಯಾಕೆ ಹೀಗೆ ನೋಡೋದು ನೀನು? ಎಲ್ಲರೂ ಹೇಳೋ ಹಾಗೆ ನೀನೇನು ನನ್ನನ್ನು ಪ್ರೀತಿಯಿಂದ ನೋಡಲ್ಲ ಅಂತ ನನಗೆ ಗೊತ್ತು. ನಿಂಗೆ ನನ್ನ ಮೇಲೆ ಪ್ರೀತಿಯೇ ಇರಲಿಲ್ಲ ಎನ್ನುವ ಸತ್ಯ ನನಗೆ ಮಾತ್ರ ಗೊತ್ತು. ಮತ್ತೆ ನೀನು ತಿಳಿದಿರುವ ಹಾಗೆ ನಾನು ಯಾವುದೇ ಕಾರಣಕ್ಕೂ ನಿನ್ನ ಹತ್ತಿರ ಬರುವ ತಪ್ಪು ಮಾಡಲ್ಲ ಶೌರ್ಯ. ಮೊದಲಾದರೆ ನನ್ನ ಫ್ಯಾಮಿಲಿಯನ್ನು ಮುಂದೆ ಇಟ್ಟುಕೊಂಡು ನನ್ನನ್ನು ಬ್ಲ್ಯಾಕ್ ಮೇಲ್ ಮಾಡಿ ಮದುವೆ ಆದೆ. ಆದರೆ ಈಗ ನಿಂಗೆ ಆ ರೀತಿಯ ಯಾವ ಅವಕಾಶಗಳು ಸಹ ಇಲ್ಲ. ನನ್ನ ಕುಟುಂಬಕ್ಕೆ ಎಲ್ಲವೂ ಗೊತ್ತು. ಇನ್ನಾದರೂ ನನ್ನ ದಾರಿಯಿಂದ ದೂರ ಸರಿದು ನಿನ್ನಿಷ್ಟದ ಹಾಗೆ ಬದುಕು, ನನ್ನನ್ನು ನನ್ನಿಷ್ಟದ ಹಾಗೆ ಬದುಕಲು ಬಿಡು. ಈಗ ಈ ನಾಟಕವನ್ನು ನಿಲ್ಲಿಸಿ ಇಲ್ಲಿಂದ ಹೋಗು ಎನ್ನುತ್ತಾಳೆ ಐಕ್ಯ. ಆದರೆ ಅವಳ ಮಾತಿಗೆ ಉತ್ತರವಾಗಿ ಬೆಡ್ ಮೇಲೆ ಮಲಗಿದವನು, ನಾನೀಗ ಇಲ್ಲಿಗೆ ಪೇಷಂಟ್, ನನ್ನನ್ನು ಗಮನಿಸಬೇಕಾಗಿದ್ದು ನಿನ್ನ ಕರ್ತವ್ಯ ಹೆಂಡತಿ, ಅದರಲ್ಲೂ ನೀನೇ ನನ್ನ ನರ್ಸ್ ಆಗಬೇಕು ಅಂತ ರಿಕ್ವೆಸ್ಟ್ ಮಾಡಿಕೊಂಡು ಹಣವನ್ನು ನೀರಿನಂತೆ ಚೆಲ್ಲಿ ಬಂದಿದ್ದೀನಿ ಎಂದಾಗ ಅವನನ್ನೇ ಗುರಾಯಿಸುವ ಐಕ್ಯ ಈಗಾಗಲೇ ಡಾಕ್ಟರ್ ಅವನನ್ನು ನೋಡಿಕೊಳ್ಳುವ ಜವಾಬ್ದಾರಿ ತನಗೆ ಕೊಟ್ಟಿದ್ದರಿಂದ ಸುಮ್ಮನೆ ಅಲ್ಲೇ ಕೂರುತ್ತಾಳೆ. ಅವನು ಸಹ ಅವಳನ್ನೇ ನೋಡುತ್ತಾ ಮಲಗುತ್ತಾನೆ. ಇಬ್ಬರ ನಡುವೆಯೂ ಯಾವುದೇ ಮಾತಿನ ವಿನಿಮಯವಾಗಲಿಲ್ಲ. ಶೌರ್ಯ ತನ್ನನ್ನೇ ನೋಡುತ್ತಿದ್ದಾನೆ ಎನ್ನುವುದು ಅವಳಿಗೂ ಗೊತ್ತು. ಆದರೂ ಸುಮ್ಮನೆ ತನ್ನ ಫೋನ್ ನೋಡುತ್ತಾ ಕುಳಿತ ಹೆಣ್ಣು ಯಾವಾಗ ಡಾಕ್ಟರ್ ಬಂದು ತನ್ನನ್ನು ಇಲ್ಲಿಂದ ಹೊರಗೆ ಕಳುಹಿಸುತ್ತಾರೋ ಎಂದು ಕಾಯುತ್ತಾಳೆ. ಕೆಲ ಹೊತ್ತಿನ ನಂತರ, ಹೆಂಡ್ತಿ, ನಾನು ಮತ್ತೊಂದು ಮದುವೆ ಆದರೆ ನಿನಗೇನು ಫೀಲ್ ಆಗಲ್ವಾ ಎನ್ನುವ ಪ್ರಶ್ನೆ ಬಂದಿತ್ತು ಶೌರ್ಯನ ಕಡೆಯಿಂದ.
ಮೊದಲು ನೀನು ನನ್ನನ್ನು ಹೆಂಡತಿ ಅನ್ನೋದನ್ನು ನಿಲ್ಲಿಸು ಶೌರ್ಯ. ನನಗೆ ನೀನು ಹಾಗೆ ಕರೆದಾಗೆಲ್ಲ ಕೋಪ ಬರುತ್ತೆ. ಹಾಗೆ ನನ್ನನ್ನು ಹೆಂಡತಿ ಎಂದು ಕರೆಯುವ ಯಾವ ಅಧಿಕಾರ ಕೂಡ ನಿನಗಿಲ್ಲ. ಆ ಅಧಿಕಾರವನ್ನು ನೀನು ಕಳೆದುಕೊಂಡಿದ್ದೀಯ. ಯಾವುದೋ ಹೆಣ್ಣನ್ನು ಮನೆಗೆ ಕರೆದುಕೊಂಡು ಬಂದ ಮಾತ್ರಕ್ಕೆ ಆ ಅಧಿಕಾರವನ್ನು ಕಳೆದುಕೊಳ್ಳಲಿಲ್ಲ. ಬದಲಾಗಿ ನಿನ್ನ ಜೀವನದಲ್ಲಿ ನನ್ನ ಹೊರತಾಗಿ ಸಾಕಷ್ಟು ಹುಡುಗಿಯರಿಗೆ ಸ್ಥಾನ ಕೊಟ್ಟಿದ್ದೆ. ನಿನ್ನ ಜೊತೆಯಲ್ಲಿ ದೇಹವನ್ನು ಹಂಚಿಕೊಂಡ ಹುಡುಗಿಯರ ಸಂಖ್ಯೆ ದೊಡ್ಡದಿದೆ ಅಂತ ಹೇಳಿದ್ಯಲ್ಲ, ಆಗಲೇ ನಮ್ಮಿಬ್ಬರ ನಡುವಿನ ಗಂಡ ಹೆಂಡತಿಯ ಸಂಬಂಧಕ್ಕೆ ನಾನು ಎಳ್ಳು ನೀರು ಬಿಟ್ಟಿದ್ದೇನೆ. ಮತ್ತೆ ಮತ್ತೆ ನನ್ನನ್ನು ಹೆಂಡತಿ ಎಂದು ಕರೆಯಬೇಡ ಎನ್ನುತ್ತಾಳೆ ಐಕ್ಯ. ಅವಳ ಮಾತಿಗೆ ವ್ಯಂಗ್ಯವಾಗಿ ನಕ್ಕವನು ಬಾಯಿ ತೆರೆಯುವ ಮೊದಲೇ, ಐಕ್ಯ, ನಿನ್ನನ್ನು ಕೇಳಿಕೊಂಡು ನಿನ್ನ ಫ್ರೆಂಡ್ ಸಂದೇಶ್ ಬಂದಿದ್ದಾನೆ ನೋಡು, ಹೋಗು ಅದೇನೆಂದು ವಿಚಾರಿಸು, ನಾನು ಇಲ್ಲಿರುತ್ತೇನೆ ಎನ್ನುತ್ತಾರೆ ಅವಳ ಸಹೋದ್ಯೋಗಿ ನರ್ಸ್. ಸಂದೇಶ್ನ ಹೆಸರನ್ನು ಕೇಳಿದ ಕೂಡಲೇ ಐಕ್ಯಳ ಮುಖ ಬಿಳುಚಿಕೊಂಡಿತ್ತು. ಅಯ್ಯೋ ಕೃಷ್ಣ ಭಗವಾನ್, ಇವನು ಈಗಲೇ ಬರಬೇಕಿತ್ತಾ? ಇನ್ನೂ ಸ್ವಲ್ಪ ಸಮಯ ಕಳೆದ ನಂತರ ಬಂದಿದ್ರೂ ಸಾಕಿತ್ತು. ಹೇಗಪ್ಪ ಈಗ ಅವನೊಂದಿಗೆ ಮಾತನಾಡೋದು? ನಾನು ಏನೇ ಹೇಳಿದರೂ ಅವನಂತೂ ಒಪ್ಪಲ್ಲ. ಈ ವಿಚಾರವನ್ನು ಮೊದಲೇ ಯಾಕೆ ಹೇಳಿಲ್ಲ ಅಂತ ಜೋರು ಮಾಡ್ತಾನೆ ಎನ್ನುವ ಅಳುಕಿನಲ್ಲೇ ಅವಳು ಹೊರಗೆ ಹೋದರೆ ಶೌರ್ಯ ಕೂಡ ಅವಳ ಹಿಂದೆಯೇ ಹೋಗಿದ್ದ. ಆಸ್ಪತ್ರೆಯ ಆವರಣದಲ್ಲಿ ನಿಂತಿದ್ದ ಸಂದೇಶ್ನನ್ನು ನೋಡಿ ಒಳಗೊಳಗೆ ಅಳುಕಿದ್ದರೂ ಮೇಲ್ನೋಟಕ್ಕೆ ನಗುವ ಐಕ್ಯ, ಹಾಯ್ ಸಂದೇಶ್, ಯಾವಾಗ ಬಂದೆ? ನಿನ್ನ ಕೆಲಸವೆಲ್ಲ ಆಯ್ತಾ ಎಂದರೆ ಅವಳಿಗೆ ಉತ್ತರಿಸದ ಸಂದೇಶ್ನ ಕೈ ಅವಳ ಕಪಾಳವನ್ನು ಬಿರುಸಾಗಿ ಸ್ಪರ್ಶಿಸಿತ್ತು. ಅಂದರೆ ಅವಳ ಜೀವದ ಗೆಳೆಯ ರಪ್ಪನೆ ಬಿಟ್ಟಿದ್ದ ಅವಳ ಕೆನ್ನೆಗೆ ಪೆಟ್ಟನ್ನು. ಅವಳಿಗೂ ಗೊತ್ತಿತ್ತು ಅವನು ತನಗೆ ಹೊಡೆಯುತ್ತಾನೆ ಎನ್ನುವ ವಿಚಾರ. ಆದರೂ ಅವಳೇನು ಕೋಪಿಸಿಕೊಳ್ಳಲಿಲ್ಲ, ಬೇಸರ ಪಡಲಿಲ್ಲ. ಬದಲಾಗಿ ಅವನು ಹೊಡೆದದ್ದರ ಹಿಂದೆ ನನ್ನ ಬಗೆಗಿನ ಕಾಳಜಿ ಇದೆ ಎನ್ನುವುದು ಅವಳಿಗೂ ಗೊತ್ತಿತ್ತು. ಆದರೆ ಅವಳ ಹಿಂದೆಯೇ ಬಂದು ತುಸು ದೂರದಲ್ಲಿ ನಿಂತಿದ್ದ ಶೌರ್ಯ ಮಾತ್ರ ಮುಷ್ಟಿಯನ್ನು ಬಿಗಿ ಮಾಡಿದ್ದ. ಒಳಗೊಳಗೆ ಅಳ್ತಾ ಇದ್ರೂ ಈ ರೀತಿ ನಗುವ ನಾಟಕವನ್ನು ಚೆನ್ನಾಗೇ ಆಡ್ತೀಯ ಬಿಡು ಅಚ್ಚು. ನಿನ್ನ ದೃಷ್ಟಿಯಲ್ಲಿ ನಾನೇನು ಅನ್ನೋದು ಈಗ ಅರ್ಥವಾಯಿತು ನನಗೆ. ಇಷ್ಟೆಲ್ಲ ದೊಡ್ಡ ರಂಪವಾಗಿದೆ, ಆದರೂ ನೀನು ನನಗೇನು ಹೇಳಲಿಲ್ಲ, ಯಾಕೆ ಅಂತ ಕೇಳಬಹುದಾ? ಕೊನೆ ಪಕ್ಷ ನಿನಗೆ ನಾನು ನೆನಪಿದ್ದೀನಾ ಎಂದು ಸಂದೇಶ್ ಜೋರು ಮಾಡುವಾಗ ಸುಮ್ಮನೆ ತನ್ನ ತಲೆಯನ್ನು ಅವನ ಎದೆಗೆ ತಾಗಿಸುತ್ತಾಳೆ ಐಕ್ಯ. ಅವನನ್ನು ಅವಳು ಅಪ್ಪಲಿಲ್ಲ, ಅವನು ಕೂಡ ಅವಳನ್ನು ಅಪ್ಪಲಿಲ್ಲ. ಆದರೆ ತನ್ನ ತಲೆಯನ್ನು ಮಾತ್ರ ಅವನಿಗೆ ತಾಕಿಸುವ ಐಕ್ಯ, I am sorry ಕಣೋ, ಕೆಲವೊಂದು ವಿಚಾರವನ್ನು ಯಾರಿಗೂ ಹೇಳುವಂತಿರಲಿಲ್ಲ ನಾನು. ಆದರೆ ನಿನ್ನ ಹತ್ತಿರವೂ ಮುಚ್ಚಿಟ್ಟೆ ಎನ್ನುವ ಗಿಲ್ಟ್ ನನ್ನಲ್ಲಿದೆ ಎಂದು ಅತ್ತಾಗ ಅವಳ ತಲೆ ಸವರುವ ಸಂದೇಶ್, ಅಳ್ಬೇಡ ಅಚ್ಚು, ನೀನು ಅತ್ರೆ ನನಗೂ ಕೂಡ ಸಂಕಟ ಆಗುತ್ತೆ ಕಣೋ. ಆದರೆ ಎಲ್ಲವನ್ನು ನೀನೊಬ್ಬಳೇ ನಿಭಾಯಿಸುವ ಹಠ ಯಾಕೆ ನಿಂಗೆ? ನನ್ನ ಹತ್ರ ಹೇಳಿದರೆ ನಾನು ನಿಂಗೆ ಸಹಾಯ ಮಾಡ್ತಾ ಇರಲಿಲ್ವಾ? ಈಗಷ್ಟೇ ಸ್ವೀಟಿಯನ್ನು ಕಂಡು ಮಾತನಾಡಿಸಿ ಅವಳಿಗೂ ಗ್ರಹಚಾರ ಬಿಡಿಸಿ ಬಂದೆ ಎಂದಾಗ.
ಅವನಿಂದ ದೂರ ಸರಿದವಳು, ಅವಳಿಗೆ ಮಾತ್ರ ಏನು ಹೇಳಬೇಡ ನೀನು, ಯಾಕಂದರೆ ಹೀಗೆಲ್ಲ ಮಾಡು ಅಂತ ಹೇಳಿದ್ದೆ ನಾನು, ನನ್ನ ಮೇಲೆ ಆಣೆ ಹಾಕಿದ್ದೆ, ಅದಕ್ಕೋಸ್ಕರವೇ ಅವಳು ಸುಮ್ಮನಾಗಿದ್ದು ಎಂದು ಐಕ್ಯ ಅಳುವುದನ್ನು ಸಹಿಸದ ಸಂದೇಶ್ ತಾನೇ ಕರ್ಚೀಫ್ ತೆಗೆದು ಅವಳ ಮುಖವನ್ನೆಲ್ಲ ಒರೆಸಿ ಅವಳ ಮೊಗವನ್ನು ಬೊಗಸೆಯಲ್ಲಿ ಹಿಡಿದು, ನಮ್ಮ ಅಚ್ಚು ಸ್ಟ್ರಾಂಗ್ ಹುಡುಗಿ, ಅವಳು ಅಳುವುದಿಲ್ಲ, ನನ್ನ ಫ್ರೆಂಡ್ ಯಾವತ್ತೂ ಅಳಬಾರ್ದು ಎಂದಾಗ, ನಾನು ಅಳೋದಿಲ್ಲ ಅನ್ನೋದು ನಿನಗೂ ಗೊತ್ತು, ಆದರೆ ನನ್ನ ನೋವನ್ನು ಯಾರ ಹತ್ತಿರವೂ ಹೇಳಿಕೊಳ್ಳಲಾಗದೆ ಎಷ್ಟು ಚಡಪಡಿಸುತ್ತಿದ್ದೆ ಗೊತ್ತಾ, ಈಗ ಎಲ್ಲರಿಗೂ ಹೇಳಿದ್ದೀನಿ ಸಂದೇಶ್ ಎನ್ನುತ್ತಾ ತನ್ನ ಮತ್ತು ಶೌರ್ಯನ ಬಗೆಗಿನ ಎಲ್ಲ ವಿಚಾರವನ್ನು ಹೇಳಿದವಳು ಮತ್ತೆ ಅವನೆದೆಗೊರಗಿ ಅಳುತ್ತಾ, ಜೀವನದಲ್ಲಿ ಫಸ್ಟ್ ಟೈಮ್ ಒಂದು ತಪ್ಪಾದ ಡಿಸಿಷನ್ ತೆಗೆದುಕೊಂಡು ಬಿಟ್ಟೆ ನಾನು, ತಪ್ಪಾದ ವ್ಯಕ್ತಿಯನ್ನು ಆರಿಸಿಕೊಂಡೆ ನಾನು. ಅವನನ್ನು ಮನಸಾರೆ ಪ್ರೀತಿಸಿದ್ದೆ, ಅವನೊಂದಿಗಿನ ಬದುಕಿನ ಕನಸನ್ನು ಕಂಡಿದ್ದೆ ಸಂದೇಶ್. ಎಲ್ಲವನ್ನು ಬಿಟ್ಟು ಅವನೊಂದಿಗೆ ನೆಮ್ಮದಿಯಾಗಿ ಬದುಕಬೇಕು, ಅವನ ಮಕ್ಕಳಿಗೆ ತಾಯಾಗಬೇಕು, ಹೀಗೆ ಏನೇನೋ ನೂರಾರು ಕನಸು ಕಂಡಿದ್ದೆ. ಆದರೆ ಎಲ್ಲವನ್ನೂ ಒಮ್ಮೆಲೆ ಒಡೆದು ಹಾಕಿಬಿಟ್ಟ. ಈಗಲೂ ನನ್ನನ್ನು ಬಿಡ್ತಾ ಇಲ್ಲ, ಮತ್ತೆ ಆಸ್ಪತ್ರೆಗೆ ಬಂದು ಹಿಂಸೆ ಕೊಡ್ತಾ ಇದ್ದಾನೆ ಎಂದಾಗ, ನಾನು ಅವನಿಗೆ ಗ್ರಹಚಾರ ಬಿಡಿಸಲ್ಲ ಅಚ್ಚು, ಅವನೊಂದಿಗೆ ನಾನು ಮಾತನಾಡಲ ಅಚ್ಚು ಎನ್ನುವ ಸಂದೇಶ್ಗೆ, ಬೇಡ ಬಿಡು ಸಂದೇಶ್, ಹೆಚ್ಚು ಅಂದರೆ ಇನ್ನೊಂದು ತಿಂಗಳು ಈ ರೀತಿ ಆಡ್ತಾನೆ ಅಷ್ಟೆ, ಆಮೇಲೆ ಸುಮ್ಮನಾಗಿ ಬಿಡ್ತಾನೆ, ಯಾಕಂದರೆ ಮುಂದಿನ ತಿಂಗಳು ಅವನು ಎಂಗೇಜ್ಮೆಂಟ್ ಮಾಡಿಕೊಳ್ತಾ ಇದ್ದಾನೆ ಎಂದು ತಾನೇ ಗೆಳೆಯನನ್ನು ತಡೆದವಳು, ನೀನು ನಮ್ಮ ಮನೆಗೆ ಹೋಗಿ ಅಲ್ಲೇ ಉಳಿದುಕೋ, ರೆಸ್ಟ್ ಮಾಡು, ನಾನು ಬೆಳಗ್ಗೆ ಬರ್ತೀನಿ ಮಾತಾಡೋಣ ಎಂದಾಗ, ಇಲ್ಲ ಕಣೋ, ನಾನಿನ್ನೂ ಊರಿಗೆ ಹೋಗಿಲ್ಲ, ನೇರವಾಗಿ ಇಲ್ಲಿಗೆ ಬಂದೆ. ಮೊದಲು ಸ್ವೀಟಿ ಹತ್ರ ಹೋಗಿ ನಾನು ಕೇಳ್ಪಟ್ಟ ವಿಚಾರಗಳೆಲ್ಲ ಸತ್ಯವೇನ ಎಂದು ಖಾತ್ರಿಪಡಿಸಿಕೊಂಡು ಇಲ್ಲಿಗೆ ಬಂದಿದ್ದು. ನೀನು ಊಟ ಮಾಡಿದ್ಯಾ ಎಂದವನು ತನ್ನ ವಾಚ್ ನೋಡಿ, ಇಷ್ಟು ಬೇಗ ಊಟ ಮಾಡಿರಲ್ಲ ಅಲ್ವಾ, ಇಲ್ಲೇ ಇರು, ಈಗ ಬರ್ತೀನಿ ಎಂದು ಹೋದ ಸಂದೇಶ್ ಕಾಲು ಗಂಟೆಯ ನಂತರ ಬರುತ್ತಾನೆ. ಅವನು ಬರುವವರೆಗೂ ಐಕ್ಯ ಅವನಿಗಾಗಿ ಕಾಯುತ್ತಾ ಹೊರಗಡೆಯೇ ಇದ್ದಳು. ಬರುವಾಗ ಊಟದ ಬಾಕ್ಸ್ ತಂದ ಸಂದೇಶ್, ಬಾ ಅಲ್ಲಿ ಎಂದು ಅವಳನ್ನು ಪಕ್ಕಕ್ಕೆ ಕರೆದುಕೊಂಡು ಹೋಗಿ ಆಸ್ಪತ್ರೆಯ ಆವರಣದಲ್ಲಿದ್ದ ಕಲ್ಲು ಬೆಂಚಿನ ಮೇಲೆ ಕುಳ್ಳಿರಿಸಿ ತಾನೇ ಅವಳಿಗೆ ತುತ್ತು ಕೊಡುತ್ತಾನೆ. ಸದ್ದಿಲ್ಲದೆ ಬಾಯಿ ತೆರೆದು ಊಟ ಮಾಡುವ ಹೆಣ್ಣಿಗೆ ಸಂದೇಶ್ ತನ್ನ ತಾಯಿಯ ಸಮಾನ. ಅವಳ ಬಾಳಿನಲ್ಲಿ ಅವನಿಗೆ ತಂದೆ ತಾಯಿಯ ಸರಿಸಮಾನವಾದ ಸ್ಥಾನವನ್ನು ಕೊಟ್ಟಿದ್ದಾಳೆ ಅವಳು. ಅವರಿಬ್ಬರನ್ನು ನೋಡಿಕೊಂಡು ದೂರದಲ್ಲಿ ನಿಂತೇ ಇದ್ದ ಶೌರ್ಯ ಬಳಿಕ ಅಲ್ಲಿಂದ ಹೊರಟು ಹೋಗುತ್ತಾನೆ. ಅವನ ಕಾರು ಹೋಗುವುದನ್ನು ಗಮನಿಸಿದ ಐಕ್ಯ ಕೊನೆಗೂ ನಾಟಕ ಕಂಪನಿಯನ್ನು ಬಂದ್ ಮಾಡಿ ಹೋಗ್ತಾ ಇದ್ದಾನೆ ಎಂದುಕೊಳ್ಳುತ್ತಾಳೆ. ಅವಳಿಗೆ ಊಟ ಮಾಡಿಸಿದ ಬಳಿಕ, ಅಚ್ಚು, ಇನ್ಮೇಲೆ ಈ ರೀತಿ ಮಾಡಬಾರ್ದು, ವಿಚಾರ ಏನೇ ಇದ್ರೂ ನನ್ನ ಹತ್ರ ಹೇಳ್ಕೊ, ನೀನು ಯಾವತ್ತೂ ಒಂಟಿ ಎಂದು ಫೀಲ್ ಮಾಡಬೇಡ, ನಿನಗಾಗಿ ಈ ನಿನ್ನ ಗೆಳೆಯ ಸದಾ ಜೊತೆಯಲ್ಲೇ ಇರ್ತಾನೆ ಎನ್ನುವ ಭರವಸೆ ಕೊಡುತ್ತಾನೆ ಸಂದೇಶ್. ಅವನೊಬ್ಬನ ಭರವಸೆ ಅವಳಿಗೆ ನೂರಾನೆಯ ಬಲ ತಂದಂತೆ ಆಗಿತ್ತು. ಬಳಿಕ ಸಂದೇಶ್ ಹೊರಟು ಹೋಗುತ್ತಾನೆ. ಐಕ್ಯ ಕೂಡ ತನ್ನ ಕೆಲಸದ ಕಡೆ ಗಮನ ಕೊಡುತ್ತಾಳೆ.
ಮಾರನೆಯ ದಿನದಿಂದ ಶೌರ್ಯನ ಕಾಟ ಇರಲಿಲ್ಲ ಅವಳಿಗೆ. ಅಂದರೆ ಅವನು ಅವಳ ಕಣ್ಣೆದುರು ಬರಲಿಲ್ಲವಷ್ಟೇ, ಅವಳ ಚಲನವಲನಗಳ ಮೇಲೆ ನಿಗಾ ಇರಿಸಿಯೇ ಇದ್ದ. ಆದರೆ ಐಕ್ಯ ಮಾತ್ರ ಹಳೆಯ ಜೀವನಕ್ಕೆ ಮರಳಿ ಹಳೆಯ ಐಕ್ಯಳೇ ಆಗಿದ್ದಳು. ಆಸ್ಪತ್ರೆಯಲ್ಲಿ ನಗು ನಗುತ್ತಾ ಪೇಷಂಟ್ಗಳ ಜೊತೆ ವರ್ತಿಸುತ್ತಿದ್ದ ಹಾಗೆ ಮನೆಯಲ್ಲೂ ಕೂಡ ಮನೆಯವರ ಜೊತೆ ನಗು ನಗುತ್ತಲೇ ಇರುತ್ತಿದ್ದಳು. ಇನ್ನು ಆತ್ಮೀಯ ಗೆಳತಿ ಸ್ವೀಟಿಯ ಜೊತೆ ಮೊದಲಿನಂತೆ ಆತ್ಮೀಯತೆ, ತರಲೆ, ತುಂಟಾಟ ಎಲ್ಲವೂ ಸಾಗುತ್ತಿತ್ತು. ಹೊರಗೆ ಬರುವಾಗ ಮಾತ್ರ ತಪ್ಪದೆ ಮಾಸ್ಕ್ ಹಾಕುತ್ತಿದ್ದಳು. ಇದೇ ದಿನಚರಿಯಲ್ಲಿ ಆರಾಮಾಗಿ ಒಂದು ವಾರ ಕಳೆದು ಹೋಗಿತ್ತು. ಈ ಒಂದು ವಾರದಲ್ಲಿ ಐಕ್ಯ ಆರಾಮಾಗೇ ಇದ್ದಳು, ನಗು ನಗುತ್ತಲೇ ಇದ್ದಳು. ಮೀಡಿಯಾ ಕಾಟ ಕೂಡ ಇರಲಿಲ್ಲ. ಅಂದು ಅವಳು ಆಸ್ಪತ್ರೆಯಿಂದ ಸ್ಕೂಟಿಯಲ್ಲಿ ಹೊರಗೆ ಬರುವ ಸಮಯಕ್ಕೆ ಸರಿಯಾಗಿ ತನ್ನ ಕಾರಿನಲ್ಲಿ ಅವಳಿಗೆ ಎದುರು ಬರುವ ಸೂಪರ್ ಸ್ಟಾರ್ ಸಾಮ್ರಾಟ್, ಐಕ್ಯ ನಿಮ್ಮೊಡನೆ ಮಾತನಾಡಬೇಕು ಎನ್ನುತ್ತಾನೆ. ಸ್ಕೂಟಿಯನ್ನು ಪಕ್ಕಕ್ಕೆ ಹಾಕಿದ ಐಕ್ಯ, ಹೀರೋ ಸಾಮ್ರಾಟ್ ಹೊರಗೆ ಬಂದು ಮಾತನಾಡಿದರೆ ಪಬ್ಲಿಕ್ ಅವನನ್ನು ಮುತ್ತಿಗೆ ಹಾಕುತ್ತಾರೆ ಎನ್ನುವ ಕಾರಣಕ್ಕೆ ಅವನ ಕಾರಿನೊಳಗೆ ಕೂರುತ್ತಾಳೆ. ಆದರೆ ಈ ವಿಚಾರ ತಕ್ಷಣಕ್ಕೆ ಶೌರ್ಯನವರೆಗೂ ಹೋಗಿತ್ತು. ವಿಡಿಯೋ ಕಾಲ್ ಮುಖೇನ ಐಕ್ಯ ಮತ್ತು ಸಾಮ್ರಾಟ್ ಒಂದೇ ಕಾರಿನೊಳಗೆ ಕುಳಿತು ಮಾತನಾಡುವುದನ್ನು ನೋಡುತ್ತಾ ವೇಗವಾಗಿ ಕಾರ್ ಡ್ರೈವ್ ಮಾಡಿಕೊಂಡು ಅವಳ ಆಸ್ಪತ್ರೆಯವರೆಗೂ ಬಂದ ಶೌರ್ಯ, ಸರಿ ಸುಮಾರು ಅರ್ಧ ಗಂಟೆಯಿಂದ ನೀನು ಅವನ ಜೊತೆ ಮಾತಾಡ್ತಾ ಇದೀಯಾ ಹೆಂಡ್ತಿ, ಅಂತಹ ಮುಖ್ಯವಾದ ವಿಚಾರ ಏನಿದೆ ನಿಮ್ಮಲ್ಲಿ ಎಂದು ತನ್ನಲ್ಲೇ ಪ್ರಶ್ನೆ ಮಾಡುತ್ತಾನೆ. ಹಾಗೆ ಅವರಿಬ್ಬರು ಕಾರಿನೊಳಗೆ ಕುಳಿತು ನಗು ನಗುತ್ತಾ ಮಾತನಾಡುವುದನ್ನು ಕಂಡು ಕೊತ ಕೊತ ಕುದಿಯುತ್ತಾನೆ ಶೌರ್ಯ. ಸರಿಸುಮಾರು ಮುಕ್ಕಾಲು ಗಂಟೆಯವರೆಗೂ ಹೀರೋ ಸಾಮ್ರಾಟ್ ಜೊತೆ ಮಾತನಾಡಿದ ಐಕ್ಯ ಕೆಳಗಿಳಿದು ಅವನಿಗೆ ಬಾಯ್ ಮಾಡುತ್ತಾಳೆ. ಆದರೆ ತಾನೂ ಸಹ ಕೆಳಗಿಳಿಯುವ ಸಾಮ್ರಾಟ್ ಯಾವುದೋ ವಿಚಾರಕ್ಕೆ ಅವಳಿಗೆ ಮನವಿ ಮಾಡುತ್ತಿದ್ದಂತೆ ಕಾಣುತ್ತಿದ್ದ. ಐಕ್ಯ ನಗುತ್ತಲೇ ಏನನ್ನೋ ಉತ್ತರಿಸುತ್ತಿದ್ದಳು. ಬಳಿಕ ಅವನು ತನ್ನ ಫೋನ್ ತೋರಿಸಲು ಇವಳು ಅದೇನನ್ನೋ ಹೇಳುತ್ತಾಳೆ. ಮತ್ತೆ ಅವನು ತನಗೆ ಫೋನ್ ತೋರಿಸಿದಾಗ ಐಕ್ಯ ಕೂಡ ತನ್ನ ಫೋನ್ ನೋಡುವಾಗ ಇಬ್ಬರು ತಮ್ಮ ಫೋನ್ ನಂಬರನ್ನು ಎಕ್ಸ್ಚೇಂಜ್ ಮಾಡಿಕೊಳ್ಳುತ್ತಿದ್ದಾರೆ ಎನ್ನುವುದು ತಿಳಿಯುತ್ತದೆ. ಕೊನೆಗೆ ಸಾಮ್ರಾಟ್ ಚಾಚಿದ ಕೈಗೆ ತನ್ನ ಕೈ ಸೇರಿಸಿದ ಐಕ್ಯ ಹೆಬ್ಬೆರಳು ತೋರಿಸಿ ಅಲ್ಲಿಂದ ಹೊರಟರೆ ಸಾಮ್ರಾಟ್ ಕೂಡ ಹೊರಟು ಹೋಗಿದ್ದ. ಐಕ್ಯಳ ಹಿಂದೆಯೇ ತನ್ನ ಕಾರನ್ನು ತೆಗೆದುಕೊಂಡು ಹೋದ ಶೌರ್ಯ ಅವಳ ಸ್ಕೂಟಿಗೆ ತನ್ನ ಕಾರನ್ನು ಅಡ್ಡ ನಿಲ್ಲಿಸಿದರೆ, ಮತ್ತೆ ಶುರುವಾಯಿತು ಇವನ ಕಾಟ, ಒಂದು ವಾರದವರೆಗೂ ನೆಮ್ಮದಿಯಿಂದ ಇದ್ದೆ, ಈಗ ನೋಡಿದರೆ ಮತ್ತೆ ಬಂದ ಎಂದು ಅವಳು ಮುಖದಪ್ಪ ಮಾಡಿ ಸ್ಕೂಟಿಯನ್ನು ಪಕ್ಕಕ್ಕೆ ತಿರುಗಿಸಲು ನೋಡುವಾಗ ಮತ್ತೊಂದು ಕಾರ್ ಅವಳ ಸ್ಕೂಟಿಯನ್ನು ಅಡ್ಡ ಹಾಕುತ್ತದೆ. ಇದ್ಯಾವ ಮೆಂಟಲ್ ಅಂತ ಗೊತ್ತಿಲ್ವಲ್ಲ, ಒಂದು ದೊಡ್ಡ ಮೆಂಟಲ್ ಈಗಾಗಲೇ ಕಾರನ್ನು ಅಡ್ಡ ಹಾಕಿದೆ, ಆದರೆ ಇದ್ಯಾವ ಮೆಂಟಲ್ ಎಂದುಕೊಂಡ ಐಕ್ಯ ಕಣ್ಣಿನ ಜೊತೆ ಹುಬ್ಬನ್ನು ಕೂಡ ಸಂಕುಚಿಸಿ ನೋಡಿದರೆ ಆ ಕಾರಿನಿಂದ ಇಳಿದಿದ್ದು ಶ್ರಮ್, ಡಾಕ್ಟರ್ ಶ್ರಮಂತ್, ನಮ್ಮ ಶೌರ್ಯನ ಮಲತಾಯಿಯ ಮಗ.
ಒಂದೊಮ್ಮೆ ಅವನನ್ನೇ ಕೊಲ್ಲಲು ನೋಡಿದ ಡಾಕ್ಟರ್. ಐಕ್ಯಳನ್ನು ತನ್ನ ವಶಪಡಿಸಿಕೊಳ್ಳುವ ಸಲುವಾಗಿ ಒಡಹುಟ್ಟದೆ ಹೋದರೂ ತಮ್ಮನ ಸ್ಥಾನದಲ್ಲಿದ್ದ ಶೌರ್ಯನನ್ನೇ ಸಾಯಿಸಲು ನೋಡಿದ್ದ ಡಾಕ್ಟರ್ ಶ್ರಮಂತ್. ಅವನನ್ನು ಕಂಡ ಐಕ್ಯ ಆಶ್ಚರ್ಯದಿಂದ ಕಣ್ಣರಳಿಸಿ ಶೌರ್ಯನ ಕಡೆ ತಿರುಗಿ, ಹೇ ಶೌರ್ಯ, ಈ ಕಡೆ ಬಾ, ಆ ರಾಕ್ಷಸ ಮತ್ತೆ ನಿನಗೆ ಅಪಾಯ ಮಾಡಿದರೆ ಕಷ್ಟ ಎನ್ನುತ್ತಾ ಶೌರ್ಯನ ಕೈ ಹಿಡಿದು ತನ್ನತ್ತ ಸೆಳೆದು ಅವನನ್ನು ತನ್ನ ಹಿಂದೆ ನಿಲ್ಲಿಸಿಕೊಂಡು, ನೋಡು ಶ್ರಮ್, ನೀನೇನಾದರೂ ಮತ್ತೆ ಶೌರ್ಯನಿಗೆ ಹೆಚ್ಚು ಕಮ್ಮಿ ಮಾಡಿದರೆ ನಾನು ಸುಮ್ಮನಿರಲ್ಲ, ಈಗಾಗಲೇ ನಿನ್ನನ್ನು ಪೊಲೀಸರು ಹುಡುಕುತ್ತಿದ್ದಾರೆ ಅನಿಸುತ್ತೆ ಎಂದರೆ ಮೊದಲು ಶ್ರಮ್ ಜೋರಾಗಿ ನಗುತ್ತಾನೆ. ಇವನೇಕೆ ಹೀಗೆ ನಗುತ್ತಿದ್ದಾನೆ ಎಂದು ಅವಳು ಯೋಚಿಸುವಾಗ ಹಿಂದಿನಿಂದ ಶೌರ್ಯ ಕೂಡ ನಗುತ್ತಾನೆ. ಈಗ ಮತ್ತಷ್ಟು ಆಶ್ಚರ್ಯದಿಂದ ಅವಳು ಅಣ್ಣ ತಮ್ಮ ಇಬ್ಬರನ್ನು ಬದಲಿಸಿ ಬದಲಿಸಿ ನೋಡಿದರೆ ಶೌರ್ಯ ಮತ್ತು ಶ್ರಮ್ ಹೈಫೈ ಮಾಡಿಕೊಂಡು ಒಬ್ಬರಿಗೊಬ್ಬರ ಹೆಗಲು ಬಳಸಿ ಐಕ್ಯಳ ಎದುರಾಗಿ ನಿಲ್ಲುತ್ತಾರೆ. ಕಥೆ ಮುಂದುವರಿಯುವುದು ಎಂದಿನಂತೆ ನಿಮ್ಮ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ. ಇದೇನಪ್ಪ ಇದು, ಇಬ್ಬರು ಶತ್ರುಗಳಂತೆ ಆಡ್ತಾ ಇದ್ದವರು ಈಗ ಈ ರೀತಿ ನಿಂತಿದ್ದಾರೆ ಅಂತ ನಿಮಗೂ ಕೂಡ ನಮ್ಮ ಹೀರೋಯಿನ್ ಹಾಗೆ ಆಶ್ಚರ್ಯ ಆಗ್ತಾ ಇರಬಹುದು ಅಲ್ವಾ? ಅದಕ್ಕೂ ಒಂದು ಮುಖ್ಯವಾದ ಕಾರಣವಿದೆ. ಶೌರ್ಯ ಯಾಕೆ ಐಕ್ಯ ಜೊತೆಯಲ್ಲಿ ಹಾಗೆಲ್ಲ ವರ್ತಿಸಿದ, ಅವನ್ಯಾಕೆ ಅವಳನ್ನು ತನ್ನ ಮನೆಯಿಂದ ಆಚೆಗೆ ಹಾಕಿದ, ತನ್ನ ಬದುಕಿನಿಂದ ಹೊರಗೆ ಹಾಕಿದ ನಂತರವೂ ಈ ರೀತಿ ಕಾಡುತ್ತಿದ್ದಾನೆ ಎನ್ನುವುದಕ್ಕೆಲ್ಲ ಉತ್ತರ ಮುಂದಿನ ಸಂಚಿಕೆಗಳಲ್ಲಿ ಸಿಗುತ್ತೆ. ಸಂಚಿಕೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಕತೆ ಬಗ್ಗೆ ಒಂದೆರಡು ಸಾಲುಗಳಲ್ಲಿ ನಿಮ್ಮ ಅನಿಸಿಕೆಗಳನ್ನು ಹೇಳೋದನ್ನು ಮರಿಬೇಡಿ. ಕತೆ ಕೇಳಿದ್ದಕ್ಕೆ ಧನ್ಯವಾದಗಳು. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ.